ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಐರೋಪ್ಯ ಒಕ್ಕೂಟದ ಜತೆಗಿನ ಹದಿನೆಂಟು ವರ್ಷದ ಚರ್ಚೆ ಫಲಪ್ರದ, ಮದರ್ ಆಫ್ ಆಲ್ ಡೀಲ್ಸ್ ಇಂದು ಘೋಷಣೆ, ಮುಂದಿನ ವರ್ಷದಿಂದ ಜಾರಿ. ಸದೃಢ ಭಾರತದಿಂದ ಸ್ಥಿರ ವಿಶ್ವ, ಯುರೋಪಿಯನ್ ಆಯೋಗದ ಅಧ್ಯಕ್ಷೆ ಉರ್ಸುಲಾ ವಾನ್ ಡೇರ್ ಲೇಯನ್ ಹೇಳಿಕೆ. ಧ್ವಜಾರೋಹಣ ನೆರವೇರಿಸಿದ ರಾಜ್ಯಪಾಲರು, ಒಕ್ಕೂಟ ವ್ಯವಸ್ಥೆಗೆ ಕುಂದಾಗದ ನಡೆ ಮುಖ್ಯ, ಸಮೃದ್ಧ ಕರ್ನಾಟಕಕ್ಕಾಗಿ ಸಂವಿಧಾನ ಬಳಸಿಕೊಂಡು ಮುನ್ನಡೆಯಲು ಕರೆ. ಇಂದಿನಿಂದ ವಿಧಾನಮಂಡಲ ಅಧಿವೇಶನ ಪುನರಾರಂಭ. ಆಪರೇಷನ್ ಸಿಂಧೂರ, ಭಾರತದ ದಾಳಿಗೆ ನಡುಗಿದ್ದ ಪಾಕ್, ಸ್ವಿಸ್ ರಕ್ಷಣಾ ಸಂಸ್ಥೆಯಿಂದ ಅಧ್ಯಯನ ವರದಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಗವರ್ನರ್ಗೆ ಅಗೌರವ, ಇಂದು ವಿಪಕ್ಷ ಸಮರ, ಕೈ ವಿರುದ್ಧ ಬಿಜೆಪಿ ಜೆಡಿಎಸ್ ಹೋರಾಟ, ಆಡಳಿತದ ವೈಫಲ್ಯ ವಿರುದ್ಧವೂ ಆಕ್ರೋಶ. ಬಿ ಖಾತಾ ಆಸ್ತಿಗಳಿಗೆ ಎ ಖಾತಾ ಮಾರ್ಗಸೂಚಿ ಪ್ರಕಟ, ಸಂಪುಟ ನಿರ್ಣಯ ಬಳಿಕ ಅನುಷ್ಠಾನ ಹಂತ, ಕಟ್ಟಡ ಮಾಲೀಕರಿಗೆ ಸಮಾಧಾನ ತಂದ ರಾಜ್ಯ ಸರ್ಕಾರದ ನಡೆ. ಆರ್ಟಿಇ ಶಾಲೆಗಳ ಭೌಗೋಳಿಕ ಮ್ಯಾಪಿಂಗ್ಗೆ ತಯಾರಿ, ಆರ್ಟಿಇ ಅಡಿ ಪ್ರತಿ ಶಾಲೆಯ ಭೌಗೋಳಿಕ ವ್ಯಾಪ್ತಿ ಗುರುತು, ಮಕ್ಕಳ ಪ್ರವೇಶ ಹೆಚ್ಚಳ, ಪಾರದರ್ಶಕತೆ ತರುವ ವಿಶ್ವಾಸ. ಫಲಪುಷ್ಪ ಪ್ರದರ್ಶನ ಯಶಸ್ವಿ ಸಂಪನ್ನ, ನಿನ್ನೆ ಒಂದೇ ದಿನ ಒಂದು ಲಕ್ಷ ತೊಂಬತ್ತು ಸಾವಿರ ಜನ ವೀಕ್ಷಣೆ. ಖೇಲೋ ಇಂಡಿಯಾ ಚಳಿಗಾಲದ ಕ್ರೀಡಾಕೂಟಕ್ಕೆ ತೆರೆ, ಕರ್ನಾಟಕ ತಂಡಕ್ಕೆ ನಾಲ್ಕು ಪದಕ.